Hi friends, good morning. ಎಲ್ಲರೂ ಹೇಗಿದ್ದೀರಾ? ನಾನಂತೂ ಸೂಪರ್ ಆಗಿದ್ದೀನಿ ನೋಡಿ. ಎಲ್ಲ ಕೆಲಸ ಮುಗಿಸಿ ನಿಮ್ಮ ಹತ್ರ ಬಂದೆ ಮಾತಾಡೋಣ ಅಂತ. ಆ್ಯಕ್ಚುಲಿ ಇವತ್ತು ಹನ್ನೊಂದುವರೆ ಒಳಗೆಲ್ಲ ಕೆಲಸ ಆಯಿತು. ವಾವ್, ಎಷ್ಟು ಖುಷಿ ಆಯಿತು ಗೊತ್ತಾ? ಅದಕ್ಕೆ ಕಾರಣವೇನು, ನನ್ನ ಮಗ ಹತ್ತುವರೆಗೆ ಮಲ್ದ. ತಿಂಡಿ ತಿಂದಿಲ್ಲ. ತಿಂಡಿ ತಿನ್ನಲಿಲ್ಲ ಅಂದರೆ ಎದುರುಗಡೆ ಮನೆಯಲ್ಲಿ ಪಾಯಸ ಕೊಟ್ಟಿದ್ರು, ಸ್ವೀಟ್ ಇತ್ತಲ್ಲ, ಹಾಗೆ ಕೈ ಹಾಕಿ ಕಸರ ಮಸರ ಮಾಡಿ ಇಟ್ಟು ತಿಂದ. ಪಲಾವ್ ಮಾಡಿದೆ ಅವನಿಗಂತ, ಪನ್ನೀರೆಲ್ಲ ಹಾಕಿ ಎಷ್ಟು ಚೆನ್ನಾಗಿ ಮಾಡಿದೆ, ತಿನ್ನಲೇ ಇಲ್ಲ. ಖಾಲಿ ಬೀನ್ಸು ಕ್ಯಾರೆಟ್ ಒಂದೆರಡು ಎತ್ಕ ತಿಂದ. ಅಷ್ಟೊತ್ತಿಗೆ ನಿದ್ದೆ ಬಂತು. ಹತ್ತುವರೆಗೆ ಹತ್ತು ಮುಕ್ಕಾಲಿಗೆ ಮಲಗ್ದ. ಸೊ ಹಾಗಾಗಿ ನಾನು ಪಟ ಪಟ ಅಂತ ನೆಲ ಎಲ್ಲ ಒರೆಸ್ಕೊಂಡು ಸ್ನಾನ ಮಾಡಿ ಪೂಜೆ ಆಗಿ ಬಂದೆ. ಹೆಂಗೆ ಅವನ ಸ್ನಾನ ಆಗಿಲ್ಲ, ಅವನ ಕೆಲಸ ಎಲ್ಲ ಬಾಕಿ ಇದೆ, ಮತ್ತೆಲ್ಲ ಮುಗೀತು. ಅಡುಗೆ ಕೆಲಸ ಎಲ್ಲ ಫಿನಿಶ್. ಬೇಗ ಕೆಲಸ ಆದರೆ ಎಷ್ಟು ಖುಷಿ ಇರುತ್ತೆ ನೋಡಿ ಅಲ್ವಾ? ಹಾಗೇ ವಾತಾವರಣ ಚೆನ್ನಾಗಿದೆ, ಬಿಸಿಲೇ ಏನೂ ಬರಲಿಲ್ಲ, ಸೂರ್ಯ ಮುಚ್ಚೋಗ್ಬಿಟ್ಟಿದ್ದಾನೆ ಒಂಥರ ಇದರಲ್ಲಿ ಇಬ್ಬನಿ ಥರದಲ್ಲಿ, ಇಬ್ಬನಿನೂ ಅಲ್ಲ ಮೋಡನೂ ಅಲ್ಲ, ಆ ಥರ ಈಗಿರುತ್ತಲ್ಲ ಈ ಟೈಮಲ್ಲಿ ವಾತಾವರಣ, ಆ ಥರ ಚೆನ್ನಾಗಿದೆ ಒಂಥರ. ಮೋಸಮ್ ಮೋಸಮ್. ಚಲೋ ಬಾಯ್. ಎಲ್ಲರ ಹತ್ರ ಸ್ವಲ್ಪ ಮಾತಾಡ್ಕೊ ಬರ್ತೀನಿ ಫೋನಲ್ಲಿ. ಮನೆಗೆ ಮಾಡಿದೆ ಸರಿ ಕೇಳಿಸ್ಲಿಲ್ಲ. ಇನ್ನು ನಮ್ಮ ಅಕ್ಕ ನಮ್ಮ ಅತ್ತೆ ಅವ್ರು ಇವರಿಗೆಲ್ಲ ಎಲ್ಲರಿಗೂ ಒಂದು ಫೋನ್ ಕಾಲ್ ಮಾಡಿ ಬರ್ತೀನಿ. ಅವರಿಗೆಲ್ಲ ಟೈಮ್ ಸಿಕ್ತಾಗ ಈ ಗ್ಯಾಪಲ್ಲಿ ಒಂದು ಎರಡೆರಡು ನಿಮಿಷ ಐದೈದು ನಿಮಿಷ ಮಾತಾಡಿಬಿಟ್ರೆ ಅವನು ಎದ್ಮೇಲೆ ಯಾವುದೂ ಆಗಲ್ಲ, ಫೋನೇ ಕೊಡಲ್ಲ, ಕಸ್ಕೊ ಓಡ್ತಿರ್ತಾನೆ, ಮಾತಾಡೋದು ನೋಡ್ರೆ ಸಿಟ್ಟು ಮಾಡ್ತಾನೆ. ಇಷ್ಟೇ ಉದ್ದ ಅದಾನೆ, ಈಗಲೇ ಮಾತಾಡೋಕೆ ಬಿಡಲ್ಲ ಫೋನಲ್ಲೆಲ್ಲ, ಕಸಿತಾನೆ. Okay bye. Hi friends, good evening. ನಾನು ನನ್ನ ಮಗ ಈಗ ಅವನು ಅವ್ರ ಫ್ರೆಂಡ್ ಮನೆ ಕರ್ಕೋತೀನಿ. ಅವ್ನು ಆ್ಯಕ್ಚುಲಿ ಮಲಗಿ ಹೇಳ್ತಾ ಎಷ್ಟು ಗಂಟೆ ಗೊತ್ತಾ, ಒಂದೂವರೆ. ಒಂದೂವರೆಗೆ ಎದ್ದು ಊಟ ಎಲ್ಲ ಮಾಡಿಸಿ ಚೀರಪ್ಪ ಆದಮೇಲೆ ಒಂದು ಎರಡು ಎರಡು ಕಾಲಿಗೆ ಸ್ನಾನ ಮಾಡಿಸ್ದೆ. ಅವನೀಗ ಅವ್ನ ಫ್ರೆಂಡ್ ಅಮೂಲ್ಯ ಮನೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ತುಂಬ ದಿನ ಆಗಿ, ತುಂಬ ಅಂದರೆ ಒಂದು ಹದಿನೈದು ದಿನ ಇಪ್ಪತ್ತು ದಿನದ ಮೇಲೆ ಆಯ್ತೇನೆ ಅವ್ರ ಮನೆಗೆ ಹೋಗದೆ. ಸೊ ಅದಕ್ಕೆ ಸ್ವಲ್ಪ ಕರ್ಕೊಂಡು ಹೋಗಿ ಬರ್ತೀನಿ, ಓಕೆನಾ? ಬರ ನೋಡಿ ರೆಡಿಯಾಗಿದ್ದಾನೆ. ತಿರ್ಗೋದಂದ್ರೆ ಭಾರಿ ಖುಷಿ ಅಲ್ಲ ಮಗನೇ. ಅವ್ರ ಚಿಕ್ಕಪ್ಪ ಫೋನ್ ಮಾಡಿ ಕರೆದ್ರು ಬನ್ನಿ ಅಂತ. ನಾವು ಹೋಗಿ ಬಂದಿನೂ ಒಂದು ವಾರನೂ ಆಗಿಲ್ಲ ರೀ, ಮತ್ತೆ ಹೋಗೋದಾದ್ರೆ ಅಂತ. ಅದಕ್ಕೆ ಬರಲ್ಲ ಬರಲ್ಲ ಇನ್ನೊಂದು ಸಾರಿ ಬರ್ತೀವಿ ಅಂತ ಹೇಳಿ ಹೇಳಿದ್ರು. ಅವತ್ತು ನಾವು ಹೋದಾಗ ಚಿಕ್ಕು ಇರಲಿಲ್ಲಲ್ಲ ಮಗನೇ. ಅವ್ರ ಮನೇಲಿ ಸಖತ್ ಎಂಜಾಯ್ ಮಾಡಿದ. ಚಲೋ ಹೋಗೋಣ, ಬಾಗಿಲು ತೆಗಿ ಮಗನೇ. ಚಲೋ ಫ್ರೆಂಡ್ಸ್, ಹೋಗ್ತಾ ಇದ್ದೀವಿ. ನಿಂಗೆ ಶೂ ಬೇಡ ಮಗನೇ, ನಾನು ಎತ್ಕೊಂಡು ಹೋಗ್ತೀನಿ. ಆಹಾ, ಏನು ಜೋಡಿ ಏನು ಜೋಡಿ, ಆಹಾ ಮಕ್ಕಳ ನೀವು, ಕಳ್ಳನ ಮಕ್ಕಳು ನೀವು. ಹಾಂ, ಒಂದು ನಿಮಿಷಕ್ಕೆ ಹಿಂಗೆ ಇರ್ತೀರ, ಇನ್ನೊಂದು ನಿಮಿಷಕ್ಕೆ ಜಗಳ ಆಡ್ತೀರಾ.
ಸೃಷ್ಟಿ ಮಾಡಿಬಿಟ್ಟಿದ್ದಾನೆ ಮಕ್ಕಳು. ನೋಡು ಹೇಗೆ ಹೇಗೆ. ಏ ಏನು ಮಾಡ್ತೀನಿ, ನಾನೇ ತೂಗ್ತೀನಿ ತಡಿ.
झुलावे के कहता।
ಹಾಂ ತೂಗಿ ಅಂತ ಹೇಳ್ತವೆ, ಏನು ಕಮ್ಮಿ ಇವಳಿಗೆ ಹಾಡು ಶುರುವಾತು ಇವಳ್ದಿಲ್ಲಿ. ಹಾಂ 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 ಇಬ್ಬರು ಜಗಳ ಮಾಡ್ಕೊತಾರೆ ನಂಗೆ ಗೊತ್ತು.
ओकरा पर उ ठोकेगा, ओकरा पर उ ठोकेगा।
ಹಾಂ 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 ಇಲ್ಲಿ ಇಲ್ಲಿ ಅಮ್ಮಡಿ ಅಮ್ಮಡಿ. ಹಾಂ ಬಾಬು ಬೋಲ್. ಹಾಂ ಬಾಬು ಮಗನ ಕರಿ ಅಮ್ಮು ಅಮ್ಮುಡಿ ಕರಿ ಅಮ್ಮು. ಹ್ಞೂ ಬಾ. ಹಾಂ ನೀವು ಒಂದು ಮಾತು ಆಡಲ್ಲ, ಮೌನ. ಫ್ರೆಂಡ್ಸ್ ನೋಡಿ, ನನ್ನ ಮಗ ಚಪಾತಿ ಲಟ್ಸ್ತದಾನೆ. ಇಷ್ಟು ಚಿಕ್ಕ ವಯಸ್ಸಲ್ಲಿ ಪಾಪ ಎಷ್ಟೆಲ್ಲ ಕೆಲಸ ಕಲೀತದಾನೆ. ಹಾಂ ಆಯ್ತಾಯ್ತು, ಲಟ್ಸು. ಇಲ್ಲಿ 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 ಲಟ್ಸು ಬೇಗ. ಹ್ಞೂ ಮಾಡಿ ಮಾಡಿ ಬೇಗ. ಅಯ್ಯಯ್ಯೋ ಅದಕ್ಕೆಲ್ಲ ಹೊಡೆದ್ರೆ ಒಡೆದೋಗುತ್ತೆ. ಬೇಗ ಚಪಾತಿ ಮಾಡು, ಚಪಾತಿ ಮಾಡು ಬೇಗ. ಹಾಂ ಹಾಂ ವೆರಿ ಗುಡ್. ಹಾಂ ನೋಡಿ, ಅಯ್ಯೋ ಪಾಪ ಬಟ್ಟೆ ಹರ್ಕೊಂಡು ಕೆಲಸ ಮಾಡ್ತದಾನೆ. ಅಮ್ಮಂಗೆ ಹೆಲ್ಪ್ ಮಾಡೋದು ಈಗ ಕೆಲಸ ಮಾಡೋ ಟೈಮಲ್ಲಿ ಚೋಟ್ ಹಿಡಿಸ್ತಾನೇನೋ. ಏ ಏಯ್ ಹೊಡಿಬಾರ್ದು. ಏ ಹಿಂಗೆ ಶುರು ಮಾಡ್ದ ಕೆಟ್ಟ ಬುದ್ಧಿನ.